ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಮೂರುಗಂಟು ಬೆಸೆದನಂಟು ಕಥೆಯ ಎರಡನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹೌದು ಕಣೋ ಅವಿ, ನಮಗೂ ವಯಸ್ಸಾಗ್ತಾ ಬಂತು. ಈ ವಯಸ್ಸಲ್ಲಿ ಎಲ್ಲರೂ ಮಗ ಸೊಸೆ ಮೊಮ್ಮಕ್ಕಳು ಅಂತ ಹೇಳಿ ಖುಷಿ ಖುಷಿಯಾಗಿ ತಮ್ಮ ಜೀವನದ ಕೊನೆ ದಿನಗಳನ್ನು ಎದುರು ನೋಡ್ತಾ ಇರ್ತಾರೆ. ಆದರೆ ನನ್ನ ನಿಮ್ಮ ಅಪ್ಪನನ್ನು ನೋಡು, ಈ ವಯಸ್ಸಲ್ಲಿ ಕೂಡ ನಿಮ್ಮ ಅಪ್ಪ ಆಫೀಸ್ ಆಫೀಸ್ ಅಂತ ಹೇಳಿ ಯಾವಾಗಲೂ ಜಪ ಮಾಡ್ತಾ ಇರ್ತಾರೆ. ನಮಗೆ ಇರೋದು ನೀನೊಬ್ಬನೇ ಮಗ, ಮುಂದೆ ಇಡೀ ಆಸ್ತಿಗೆ ನೀನೊಬ್ಬನೇ ವಾರಸ್ದಾರ. ಹಾಗಿರಬೇಕಾದ್ರೆ ನಮಗೂ ಕೂಡ ಮಗನಿಗೆ ಮದುವೆ ಮಾಡಿಸ್ಬೇಕು, ಮೊಮ್ಮಕ್ಕಳ ಜೊತೆ ಆಟ ಆಡಬೇಕಂತ ಆಸೆ ಇಲ್ವಾ? ಒಂದು ಮದುವೆ ಆಗಿಬಿಡೋ ಅವಿ, ನೀನು ಒಳ್ಳೇದಕ್ಕೇನೆ ಹೇಳ್ತಾ ಇದ್ದೀವಿ. ಎಷ್ಟು ದಿನ ಅಂತ ಒಂಟಿಯಾಗಿರ್ತೀಯ? ನಿನ್ನ ವಯಸ್ಸಲ್ಲಿರೋ ಎಲ್ಲ ಹುಡುಗಿಯರಿಗೂ ಮದುವೆ ಆಗಿ ಒಂದೊಂದು ಮಗು ಇದೆ ಕಣೋ. ಆದರೆ ನೀನು ನೋಡಿದರೆ ಇನ್ನೂ ಬ್ರಹ್ಮಚಾರಿಯಾಗಿ ಇದ್ದೀಯ. ಈಗ ನಾವು ನೀನು ಜೊತೆ ಇದ್ದೀವಿ, ಮುಂದೆ ಒಂದಿನ ನಾವು ಸತ್ತ ಮೇಲೆ ನಿಂಗೆ ನಿನ್ನವರಂತ ಯಾರಿರ್ತಾರೋ? ನಿನಗೂ ನಾಳೆ ವಯಸ್ಸಾಗುತ್ತೆ, ಆಗ ನಿಂಗೂ ಯಾರಾದರೂ ಆಧಾರ ಸ್ತಂಭ ಅನ್ನೋರು ಬೇಕಲ್ಲ. ನಿನ್ನ ವಂಶನೂ ಮುಂದೆ ಬೆಳಿಬೇಕಲ್ವೇನು? ಮಕ್ಕಳು ಮರಿ ಬೇಕು ಅಂತ ಅನ್ನಿಸಲ್ವಾ? ಎಲ್ಲರ ಥರ ಸಂಗಾತಿ ಬೇಕು ಅಂತ ಅನ್ಸಲ್ವೇನು? ಒಂದ್ಸಲ ನಿನ್ನ ವಯಸ್ಸಿನ ಹುಡುಗರನ್ನು ಹೋಗಿ ನೋಡು, ಹೇಗೆ ತಮ್ಮ ತಮ್ಮ ಹೆಂಡತಿರ ಜೊತೆ ಖುಷಿಯಿಂದ ಇದ್ದಾರೆ ಅಂತ. ಅದಕ್ಕೆ ಕಣೋ ಹೇಳ್ತಾ ಇರೋದು, ನಮ್ಮ ಮಾತು ಸ್ವಲ್ಪ ಕೇಳು ಅವಿ. ಇಲ್ಲಿ ತನಕ ನಾವು ಹೇಳಿದ ಎಲ್ಲ ಮಾತು ಕೂಡ ನಡೆಸ್ಕೊಟ್ಟಿದ್ದೀಯ, ಈಗ ಈ ಮಾತನ್ನು ಕೂಡ ನಡೆಸ್ಕೊಡು. ಇದೊಂದೇ ನಮಗೆ ಇರೋ ಕೊನೆ ಆಸೆ ಎಂದರು ಪದ್ಮಿನಿ. ಅಲ್ಲಿ ತನಕ ಊಟ ಮಾಡುತ್ತಲೇ ತಂದೆ ತಾಯಿ ಇಬ್ಬರ ಮಾತನ್ನು ಸೂಕ್ಷ್ಮವಾಗಿ ಆಲಿಸುತ್ತಿದ್ದ ಅವಿನ್, ಇಷ್ಟೊತ್ತು ನೀವು ಮಾತಾಡಿದ್ರಿ, ನಾನು ಸುಮ್ಮನೆ ಕೇಳ್ತಾ ಇದ್ದೆ. ಈಗ ನಿಮ್ಗಳ ಮಾತು ಮುಗಿದಿದ್ರೆ ನಾನು ಸ್ವಲ್ಪ ಮಾತಾಡ್ತೀನಿ, ಆದರೆ ನೀವು ಮಧ್ಯೆ ಬಾಯಿ ಹಾಕೋ ಹಾಗಿಲ್ಲ. ಸರಿಯಾಗಿ ಕೇಳಿಸ್ಕೊಳ್ಳಿ. ಆಮೇಲೆ ಇನ್ನೊಂದು ಸಲ ಈ ಮದುವೆ ಬಗ್ಗೆ ನನ್ನ ಹತ್ರ ಮಾತಾಡಬಾರ್ದು. ಡ್ಯಾಡ್, ನೀವು ಹೇಳಿದ್ರಲ್ಲ ಕಂಪನಿಯನ್ನು ನೀನು ತುಂಬ ನಿಭಾಯಿಸಿಕೊಂಡು ಚೆನ್ನಾಗಿ ಹೋಗ್ತಾ ಇದ್ದೀಯಾ, ಹಾಗೆ ನಮಗೆ ಕೂಡ ತುಂಬ ಒಳ್ಳೆ ಮಗ ಆಗಿದ್ದೀಯಾ. ಫಸ್ಟ್ ಆಫ್ ಆಲ್ ನಿಮ್ಗಳನ್ನು ಚೆನ್ನಾಗಿ ನೋಡ್ಕೊಳ್ಳೋದು ಮಗ ಆಗಿ ನನ್ನ ಕರ್ತವ್ಯ. ನಾನು ಅದನ್ನು ಸರಿಯಾಗಿ ಮಾಡ್ತಾನೆ ಇದ್ದೀನಿ. ಹಾಗೆ ಕಂಪನಿ ನಮಗೆ ಸೇರಿರೋದು. ಇದಕ್ಕಿಂತ ಮುಂಚೆ ನೀವು ಕಂಪನಿಯ ಎಲ್ಲ ಜವಾಬ್ದಾರಿಗಳನ್ನು ಕೂಡ ಚೆನ್ನಾಗಿ ನಿಭಾಯಿಸಿದ್ದೀರಾ. ಆದರೆ ಈಗ ನಿಮಗೆ ವಯಸ್ಸಾಗಿದೆ, ಹಾಗಾಗಿ ಇನ್ಮುಂದೆ ಆ ಕಂಪನಿಯನ್ನು ಸರಿಯಾದ ರೀತಿಯಲ್ಲಿ ನಡೆಸಿಕೊಂಡು ಹೋಗೋದು ನನ್ನ ಜವಾಬ್ದಾರಿ. ಅದಕ್ಕೆ ಕಂಪನಿಯ ಎಲ್ಲ ಜವಾಬ್ದಾರಿನ ಕೂಡ ನಾನು ನನ್ನ ಹೆಗಲ ಮೇಲೆ ಹಾಕ್ಕೊಂಡಿರೋದು. ಇನ್ನು ಮಮ್ಮಿ, ನೀವು ಹೇಳಿದ ಹಾಗೇನೆ ಇಲ್ಲಿ ತನಕ ನೀವು ಹೇಳಿದ ಎಲ್ಲ ಮಾತಿಗೂ ನಾನು ಇಲ್ಲ ಅಂತ ಹೇಳದೆ ಎಲ್ಲದನ್ನು ನಡೆಸಿಕೊಟ್ಟಿದ್ದೀನಿ. ನನ್ನ ಬಾಲ್ಯ ಆಗಿರಬಹುದು, ನನ್ನ ಓದು ಆಗಿರಬಹುದು, ಎಲ್ಲ ವಿಷಯದಲ್ಲೂ ನೀವು ತಗೊಂಡ ಡಿಸಿಷನ್ನ ನಾನು ಒಪ್ಕೊಂಡು ಫಾಲೋ ಮಾಡಿದ್ದೀನಿ. ನನ್ನ ಸ್ವಂತ ವಿಷಯದಲ್ಲಿ ನೀವುಗಳೇ ತೀರ್ಮಾನ ಮಾಡಿಕೊಂಡು ಡಿಸಿಷನ್ನ ತಗೊಂಡಾಗ ನಾನು ಒಮ್ಮೆ ಕೂಡ ಎದುರು ಮಾತಾಡಿಲ್ಲ, ಮಾತಾಡೋದಿಲ್ಲ. ಬಟ್ ನೀವು ಕೊನೆಗೆ ಒಂದು ಮಾತು ಹೇಳಿದ್ರಲ್ಲ, ನೀನು ಮದುವೆ ಆಗು, ಇದೇ ನಮ್ಮ ಕೊನೆ ಆಸೆ ಅಂತ. I am very very sorry mummy and daddy. ನಾನು ಈ ಜನ್ಮದಲ್ಲಿ ಮದುವೆ ಆಗಲ್ಲ. ನನಗೂ ಮದುವೆಗೂ ಯಾಕೋ ಆಗಿ ಬರಲ್ಲ. ನನಗೆ ಈ ಮದುವೆಯಲ್ಲೆಲ್ಲ ಯಾವ ಇಂಟ್ರೆಸ್ಟ್ ಕೂಡ ಇಲ್ಲ. ಅಲ್ಲ, ನನಗೆ ಒಂದು ಮಾತು ಹೇಳಿ, ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕಂತಿದ್ರೆ ಮದುವೆ ಆಗಲೇಬೇಕಾ? ಮದುವೆ ಆಗಿದ್ದರೆ ಮಾತ್ರನಾ ನಾವು ಜೀವನ ಪರ್ಯಂತ ಖುಷಿಯಾಗಿರೋದು? ನಾನು ಈ ಸ್ಟೇಟ್ಮೆಂಟ್ನ ಮಾತ್ರ ಒಪ್ಕೊಳ್ಳಲ್ಲ. ನನ್ನ ಪ್ರಕಾರ ಈ ಪ್ರಪಂಚದಲ್ಲಿ ಮದುವೆ ಆಗದೇ ಇರೋರೇ ತುಂಬ ಖುಷಿಯಾಗಿರೋದು ಜೀವನದಲ್ಲಿ. ಬೇಕಾದರೆ ನೀವೇ ನೋಡಿ, ನಮ್ಮ ಸಮಾಜದಲ್ಲಿ ಅದೆಷ್ಟೋ ಮಂದಿ ಮದುವೆ ಆದವರಿದ್ದಾರೆ. ಅವರೆಲ್ಲ ಖುಷಿಯಾಗಿದ್ದಾರಾ ಡ್ಯಾಡ್? ನೋ. ಒಂದ್ಸಲ ಅವರ ಮನೆಗೆ ಹೋಗಿ ನೋಡಿ, ಗಂಡ ಹೆಂಡತಿ ಮಧ್ಯೆ ಪ್ರತಿದಿನ ಜಗಳ, ಬಡಿದಾಟ, ಹೊಡೆದಾಟ ನಡೀತಾನೆ ಇರುತ್ತೆ. ಅದೆಷ್ಟೋ ಹೆಂಗಸರು ಗಂಡ ಕೊಡೋ ಹಿಂಸೆನ ತಡೆಯೋದಕ್ಕೆ ಆಗದೆ ಸುಸೈಡ್ ಮಾಡ್ಕೊಂಡಿದ್ದು ಕೂಡ ಇದೆ. ಅದೇ ಥರ ಗಂಡಸರು ಕೂಡ ತಮ್ಮ ಹೆಂಡತಿಯರ ಕಾಟ ತಡೆಯೋದಕ್ಕೆ ಆಗದೆ ಕೊನೆಗೆ ಆತ್ಮಹತ್ಯೆಗೆ ಟ್ರೈ ಮಾಡಿದ್ದು ಕೂಡ ಇದೆ. ಈಗ ಹೇಳಿ ಡ್ಯಾಡ್, ಮದುವೆ ಆದವರು ಖುಷಿಯಾಗಿರ್ತಾರಾ ಅಥವಾ ನಂತರ ಬ್ಯಾಚುಲರ್ ಆಗಿರೋರು ಖುಷಿಯಾಗಿದ್ದಾರಾ? ಅಫ್ಕೋರ್ಸ್ ಮದುವೆ ಆಗದೆ ಇರೋರೇ ಜೀವನದಲ್ಲಿ ತುಂಬ ಖುಷಿಯಾಗಿರೋದು. ಅವರುಗಳೇ ತಮ್ಮ ಲೈಫ್ನ ತುಂಬ ಚೆನ್ನಾಗಿ ಲೀಡ್ ಮಾಡ್ತಾ ಇರೋದು. ಸೊ ಪ್ಲೀಸ್ ಈ ಒಂದು ವಿಷಯದಲ್ಲಿ ನನ್ನನ್ನು ಫೋರ್ಸ್ ಮಾಡಬೇಡಿ. I hate marriage. ನನಗೆ ಈ ಹೆಂಡತಿ, ಮಕ್ಕಳು, ಸಂಸಾರ ಇದು ಯಾವುದರಲ್ಲೂ ಆಸಕ್ತಿ ಇಲ್ಲ. ನನಗೆ ನನ್ನ ಲೈಫ್ನಲ್ಲಿ ಇಂಡಿಪೆಂಡೆಂಟ್ ಆಗಿರಬೇಕು. ಆಗಲೇ ನನಗೆ ಖುಷಿ, ನೆಮ್ಮದಿ ಎಲ್ಲ ಕೂಡ. ಮತ್ತು ಇನ್ನೊಂದು ವಿಷಯ ಮಮ್ಮಿ, ನೀನು ಹೇಳಿದ್ಯಲ್ಲ ನನ್ನ ವಯಸ್ಸಿನವರನ್ನೊಮ್ಮೆ ನೋಡು, ಹೆಂಡತಿ ಮಕ್ಕಳ ಜೊತೆ ಹೇಗೆ ಲೈಫ್ನ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ. ಬೇರೆಯವರ ವಿಷಯ ನನಗೆ ಬೇಡ ಮಮ್ಮಿ. ಇನ್ನೊಬ್ಬರನ್ನು ನೋಡೋ ಅಭ್ಯಾಸನೂ ನನಗಿಲ್ಲ. ಅವರ ಲೈಫೇ ಬೇರೆ, ನನ್ನ ಲೈಫೇ ಬೇರೆ. ಅವರುಗಳು ನಾನು ನನ್ನ ಜೀವನದಲ್ಲಿ ಅಚೀವ್ ಮಾಡಿರುವಷ್ಟು ಮಾಡಿದ್ದಾರಾ? ಇಲ್ಲ ತಾನೇ? ಸೊ ಪ್ಲೀಸ್ ನನ್ನನ್ನು ನನ್ನ ಲೈಫನ್ನು ಬೇರೆಯವ್ರ ಜೊತೆ ಕಂಪೇರ್ ಮಾಡಬೇಡಿ. ನೀವು ಯಾರು ಏನೇ ಹೇಳಿದರೂ ನಾನು ಮದುವೆ ಆಗಲ್ಲ. ಇದೇ ನನ್ನ ಫೈನಲ್ ಡಿಸಿಷನ್. ದಯವಿಟ್ಟು ಈ ಒಂದು ವಿಷಯದಲ್ಲಿ ನನ್ನನ್ನು ಫೋರ್ಸ್ ಮಾಡಬೇಡಿ. ನನ್ನನ್ನು ನನ್ನ ಪಾಡಿಗೆ ಇರೋದಕ್ಕೆ ಬಿಡಿ ಎಂದು ಹೇಳಿ ರೂಮಿಗೆ ಹೋಗಲು ಮುಂದಾದವನನ್ನು ತಡೆದು ನಿಲ್ಲಿಸಿದರು ಪೂರ್ಣಚಂದ್ರ. ಹಾಗಿದ್ರೆ ಇದೇ ನಿನ್ನ ಕೊನೆಯ ಮಾತಾ? ಸರಿ, ಹಾಗಿದ್ರೆ ನನ್ನ ಮಾತನ್ನು ಕೇಳಿಸ್ಕೊ ನೀನು. ನಾವಿಷ್ಟು ಹೇಳಿದ ಮೇಲೂ ನೀನು ಮದುವೆಗೆ ಒಪ್ಪದೆ ಹೋದರೆ ನಮ್ಮ ಈ ಇಡೀ ಆಸ್ತಿನ ನಾವು ಯಾವುದಾದ್ರೂ ಅನಾಥಾಶ್ರಮಕ್ಕೋ ಅಥವಾ ವೃದ್ಧಾಶ್ರಮಕ್ಕೋ ಬರೆದು ಬಿಡ್ತೀವಿ. ಅಷ್ಟೇ ಅಲ್ಲ, ಆಸ್ತಿಯನ್ನು ಆಶ್ರಮಗಳ ಹೆಸರಿಗೆ ಬರೆದು ನಾನು ನನ್ನ ಹೆಂಡತಿನ ಕರ್ಕೊಂಡು ಈ ಮನೆಯಿಂದ ಆಶ್ರಮಕ್ಕೆ ಹೋಗ್ತೀನಿ. ಆಮೇಲೆ ನೀನು ಒಬ್ಬನೇ ಇರು, ನಿನಗೆ ಬಿಡಿಕಾಸು ಕೂಡ ನಮ್ಮ ಆಸ್ತಿಯಲ್ಲಿ ಸಿಗೋದಿಲ್ಲ. ನಾನು ನಿನ್ನ ಹೆಸರಿಗೆ ಆಸ್ತಿನ ಬರೆಯೋದು ಕೂಡ ಇಲ್ಲ. ಮದುವೆ ಮಕ್ಕಳು ಬೇಡ ಅನ್ನೋ ನೀನು ಆಸ್ತಿಯನ್ನು ಹಿಡ್ಕೊಂಡು ಏನು ಮಾಡಲಿಕ್ಕಿದೆ? ಸಂಸಾರನೇ ಬೇಡ ಅಂದಮೇಲೆ ಆಸ್ತಿ ಅವಶ್ಯಕತೆ ನಿನಗಿಲ್ಲ. ಆದರೆ ಸರಿಯಾಗಿ ನೆನಪಲ್ಲಿ ಇಟ್ಕೋ ಅವಿ, ನಿನಗೆ ನಮ್ಮ ಆಸ್ತಿಯಲ್ಲಿ ನಯಪೈಸೆ ಕೂಡ ಸಿಗೋಲ್ಲ. ಪದ್ಮ, ನಡಿ ಕೋಣೆಗೆ. ಹೇಳೋದು ಹೇಳಿದ್ದೀನಿ ತಂದೆಯಾಗಿ ಇದನ್ನು ಹೇಳೋದು ನನ್ನ ಕರ್ತವ್ಯ. ಅದನ್ನು ತೆಗೊಳ್ಳೋದು ಬಿಡೋದು ಅವನಿಗೆ ಬಿಟ್ಟ ವಿಷಯ ಎಂದವರೇ ಹೆಂಡತಿಯನ್ನು ಕರೆದುಕೊಂಡು ಕೋಣೆಗೆ ಹೋದರು ಪೂರ್ಣಚಂದ್ರ. ತಂದೆಯಾಡಿದ ಮಾತನ್ನು ಕೇಳಿ ಕೋಪದಿಂದ ಮುಷ್ಟಿ ಬಿಗಿ ಮಾಡಿದ ಅವಿನ್ ಕೈಯನ್ನು ಬಾಗಿಲಿಗೆ ಬಡಿದು ರೂಮ್ ಲಾಕ್ ಮಾಡಿಕೊಂಡನು.
ಇವನೇ ನಮ್ಮ ಈ ಹೊಸ ಕಥೆಯ ನಾಯಕ ಅವಿನ್ ಪೂರ್ಣಚಂದ್ರ. ವಯಸ್ಸು ಇಪ್ಪತ್ತೆಂಟು, ಹಾಲು ಬಣ್ಣದ ಹುಡುಗ, ಕಟ್ಟುಮಸ್ತಾದ ದೇಹ, ಹುಡುಗಿಯರ ಹಾಗೆ ಇರುವ ಕೆಂಪು ತುಟಿಗಳು, ಜೆಲ್ ಹಾಕಿ ನಿಲ್ಲಿಸಿದ ಕೂದಲುಗಳು, ಕಪ್ಪಾಗಿ ದಪ್ಪಗಿರುವ ಹುಬ್ಬುಗಳು, ಎತ್ತರಕ್ಕೆ ತಕ್ಕ ತೂಕ, ಓದಿನಲ್ಲಿಯೂ ಮುಂದೆ ಇದ್ದವ. ಈಗ ಸದ್ಯಕ್ಕೆ ತಂದೆಯ ಕಂಪನಿಯ ಎಲ್ಲ ವ್ಯವಹಾರ ವಹಿವಾಟನ್ನು ನೋಡಿಕೊಳ್ಳುತ್ತಿದ್ದಾನೆ. ವ್ಯವಹಾರದಲ್ಲಿ ಚತುರ, ಎಲ್ಲದರಲ್ಲೂ ಪ್ರಫ್ ಪರ್ಫೆಕ್ಟ್ ಆಗಿರುವ ಇವನಿಗೆ ಮದುವೆ ಅಂದರೆ ಅಲರ್ಜಿ. ಮದುವೆ, ಸಂಸಾರ, ಮಕ್ಕಳು ಎಂಬ ಬಂಧನ ಬೇಡ ಎನ್ನುವವ. ತನ್ನ ಜೀವನದಲ್ಲಿ ತಂದೆ ತಾಯಿಯನ್ನು ಬಿಟ್ಟರೆ ಯಾವ ಮೂರನೆಯ ವ್ಯಕ್ತಿ ಕೂಡ ಬರಬಾರದು ಎಂಬ ಆಶಯ ಇಟ್ಟುಕೊಂಡವ. ಮದುವೆ ಎಂದರೇನೆ ದೂರ ಸರಿಯುವವ ನಮ್ಮ ಹುಡುಗಿ ಆರಾಧ್ಯಳನ್ನು ವರಿಸುವನೇ? ವರಿಸಿದರೂ ಅವರಿಬ್ಬರ ನಡುವೆ ಒಲವು ಮೂಡುವುದೇ? ಅದರ ಸುತ್ತ ಹೆಣೆದಿರುವ ಕಥೆಯೇ ಮೂರುಗಂಟು ಬೆಸೆದ ನಂಟು. ಮರುದಿನ ಬೆಳಿಗ್ಗೆ ಸೂರ್ಯ ಎಂದಿನಂತೆ ತನ್ನ ಕಾಯಕಕ್ಕೆ ಮರಳಿದ್ದನು. ಅಂಜಲಿ ಆರಾಧ್ಯ ಇಬ್ಬರು ಕೂಡ ತಮ್ಮ ಕೆಲಸಕ್ಕೆ ಹೊರಟಿದ್ದರು. ದಾರಿ ಮಧ್ಯೆ ಆರಾಧ್ಯ, ಅಂಜು, ನನ್ನ ಅಮ್ಮ ಹುಷಾರಾಗ್ತಾರೇನೆ? ನಮ್ಮ ಕೈಯಲ್ಲಿ ಅಷ್ಟೊಂದು ಹಣನ ಹೊಂದಿಸೋಕೆ ಆಗುತ್ತಾ? ನಮ್ಮ ಹತ್ರ ಇನ್ನೂ ಜಾಸ್ತಿ ಟೈಮ್ ಇಲ್ಲ ಕಣೆ. ಆದಷ್ಟು ಬೇಗ ಹಣ ಅರೇಂಜ್ ಮಾಡಿ ಅಮ್ಮನನ್ನು ಬೆಂಗಳೂರಲ್ಲಿರೋ ದೊಡ್ಡ ಹಾಸ್ಪಿಟಲ್ನಲ್ಲಿ ಟ್ರೀಟ್ಮೆಂಟ್ ಕೊಡಿಸಬೇಕು. ಒಂದು ವೇಳೆ ಹಣನ ಹೊಂದಿಸೋದಕ್ಕೆ ಆಗಲಿಲ್ಲ ಅಂದರೆ, ಅಮ್ಮನ ಗುಣಪಡಿಸುವಲ್ಲಿ ನಾನೇನಾದರೂ ಸೋತು ಹೋದರೆ ಎಂದವಳ ಕಣ್ಣುಗಳು ತುಂಬಿದ್ದವು. ಆರಾಧ್ಯ ಪ್ಲೀಸ್ ಅಳಬೇಡ, ನೆಗೆಟಿವ್ ಆಗಿ ಥಿಂಕ್ ಮಾಡಬೇಡ. ಮೊದಲು ನೀನು ಆ ಥರ ಯೋಚನೆ ಮಾಡೋದನ್ನು ಬಿಡು. ಆದಷ್ಟು ಬೇಗ ಹಣನ ಹೇಗಾದರೂ ಮಾಡಿ ಅರೇಂಜ್ ಮಾಡೋಣ ಅಂತ ಅಂದೆ ತಾನೆ. ಆಮೇಲೆ ನಿಮ್ಮ ಅಮ್ಮನ್ನ ಇಲ್ಲಿಗೆ ಕರ್ಕೊಂಡು ಬಂದು ದೊಡ್ಡ ಹಾಸ್ಪಿಟಲ್ನಲ್ಲಿ ಟ್ರೀಟ್ಮೆಂಟ್ ಕೊಡಿಸೋಣ. ಆಗ ನಿಮ್ಮಮ್ಮ ಮುಂಚಿನ ಥರನೇ ಆಗ್ತಾರೆ. ನೀನು ಮೊದಲು ನೆಗೆಟಿವ್ ಥಾಟ್ಸ್ ತಲೆಯಿಂದ ತೆಗೆದು ಹಾಕು. ಯಾವಾಗಲೂ ನಾವು ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು. ನೀನು ಟೆನ್ಷನ್ ಮಾಡ್ಕೋಬೇಡ. ಒಂದು ತಿಂಗಳು ಇದೆ ಅಲ್ವಾ, ದೇವರು ಏನಾದರೂ ಒಂದು ದಾರಿ ತೋರಿಸ್ತಾನೆ. ಆ ದೇವರು ಕಣ್ಬಿಟ್ರೆ ಸಾಕು, ನಮ್ಮ ಕೈಯಲ್ಲಿ ಏನೂ ಇಲ್ಲ. ಹಾಗಂತ ಹೇಳಿ ನಾವು ಕೂಡ ಏನೋ ಪ್ರಯತ್ನ ಮಾಡದೇ ಇದ್ದರೆ ಆಗೋದಿಲ್ಲ. ಖಂಡಿತ ನಿನ್ನ ತಾಯಿ ಹುಷಾರಾಗ್ತಾರೆ, ಆ ನಂಬಿಕೆ ನನಗಿದೆ. ಹಣಕ್ಕೆ ಏನಾದರೂ ವ್ಯವಸ್ಥೆ ಮಾಡೋಣ. ನಾನು ನನ್ನ ಕಡೆಯಿಂದ ಒಂದು ಮೂವತ್ತು ಸಾವಿರ ಕೊಡ್ತೀನಿ ಕಣೆ. ಯಾವಾಗಾದರೂ ಕಷ್ಟಕ್ಕೆ ಆಗುತ್ತೆ ಅಂತ ಹೇಳಿ ಬರೋ ಸಂಬಳದಲ್ಲಿ ಸ್ವಲ್ಪ ಸ್ವಲ್ಪನೇ ಉಳಿಸಿ ಬ್ಯಾಂಕಲ್ಲಿ ಕೂಡ ಹಾಕಿದ್ದೆ. ಈಗ ಆ ಹಣನ ನಿನಗೆ ಕೊಡ್ತಾ ಇದ್ದೀನಿ. ಈ ಸಮಯದಲ್ಲಿ ನಿನಗೆ ಆ ಹಣದ ಅವಶ್ಯಕತೆ ತುಂಬ ಇದೆ. ಕಷ್ಟದಲ್ಲಿ ನಿನಗೆ ನಾನು ಹೆಲ್ಪ್ ಮಾಡಲಿಲ್ಲ ಅಂದರೆ ಫ್ರೆಂಡ್ ಅನ್ನಿಸ್ಕೊಳ್ಳೋದಕ್ಕೂ ಸಾರ್ಥಕತೆ ಇರೋದಿಲ್ಲ. Don't worry, ಎಲ್ಲ ಒಳ್ಳೆಯದಾಗುತ್ತೆ, ಧೈರ್ಯ ತಂದ್ಕೊ ಎಂದು ಹೇಳಿ ಗೆಳತಿಯ ಕೈಯನ್ನು ಬಿಗಿ ಹಿಡಿದ ಅಂಜಲಿ ಥಟ್ಟನೆ ಏನೋ ನೆನಪಾದಂತಾಗಿ, ಹೇ ಆರಾಧ್ಯ, ನಿಂಗೊಬ್ಬರು ಅಣ್ಣ ಇದ್ರಲ್ಲ, ಅದೇ ಆವತ್ತು ಕೆಲಸದ ವಿಷಯದಲ್ಲಿ ಏನೋ ಸಮಸ್ಯೆ ಆಗಿತ್ತಲ್ಲ ನಿನಗೆ, ಆಗ ಸಹಾಯ ಮಾಡಿದ್ರು ನೋಡು, ಅವ್ರ ಹೆಸರೇನು ಹೆಸರೇನೋ ಇದೆಯಲ್ಲ, ನಂಗೆ ನೆನಪಿಗೆ ಬರ್ತಾ ಇಲ್ಲ ಎಂದವಳೇ ತಲೆ ಕೆರೆದುಕೊಂಡಳು. ಅಂಜು, ನೀನು ಯಾವ ಅಣ್ಣನ ಬಗ್ಗೆ ಮಾತಾಡ್ತಿದ್ಯಾ? ನನಗೆ ಯಾವ ಅಣ್ಣ ಇದ್ದಾರೆ ಹೇಳು? ನೀನು ಯಾರ ಬಗ್ಗೆ ಹೇಳ್ತಾ ಇದ್ದೀಯಾ ಅಂತಲೇ ಗೊತ್ತಾಗ್ತಿಲ್ಲ ನನಗೆ.
ಓ, ನೀನು ಆಕಾಶಣ್ಣನ ಬಗ್ಗೆ ಹೇಳ್ತಾ ಇದ್ದೀಯಾ ಎಂದು ಕೇಳಿದಳು ಆರಾಧ್ಯ. ಹಾಂ ಹೌದು ಕಣೆ, ಅವರೇ. ಅವ್ರ ಹೆಸರು ಆಕಾಶ್ ಅಂತನಾ? ಈಗ ನೆನಪು ಬಂತು ನೋಡು. ಅದೆಷ್ಟೋ ಸಲ ನಿನಗೆ ಕಷ್ಟ ಅಂತ ಬಂದಾಗ ಅವರೇ ತಾನೇ ಸಹಾಯ ಮಾಡ್ತಿದ್ದಿದ್ದು. ನೀನು ಅವರ ಸ್ವಂತ ತಂಗಿ ಅಲ್ಲದೇ ಇದ್ದರೂ ನಿನ್ನನ್ನು ಸ್ವಂತ ತಂಗಿಗಿಂತ ಹೆಚ್ಚಾಗಿ ನೋಡ್ಕೊಳ್ತಾರೆ. ಅದಕ್ಕೆ ನೀನು ಯಾಕೆ ಅವ್ರ ಹತ್ರ ಒಂದು ಸಲ ನಿನ್ನ ಸಮಸ್ಯೆನ ಹೇಳ್ಕೋಬಾರ್ದು ಎಂದಳು ಅಂಜಲಿ. ಗೆಳತಿಯ ಮಾತು ಕೇಳಿ ಅವಳ ಕಡೆ ತೀಕ್ಷ್ಣ ದೃಷ್ಟಿ ಬೀರಿದ ಆರಾಧ್ಯ, ಏನು ಹೇಳ್ತಾ ಇದ್ದೀಯ ಅಂಜು? ಆಕಾಶಣ್ಣ ನನಗೆ ಅದೆಷ್ಟೋ ಸಲ ಸಹಾಯ ಮಾಡಿದ್ದಾರೆ ನಿಜ. ನಾನು ಕೆಲವೊಂದು ಸಲ ತುಂಬ ಕಷ್ಟದಲ್ಲಿದ್ದಾಗ ಹೇಳದೆಯೇ ನನಗೆ ಸಹಾಯ ಮಾಡಿದ್ದಾರೆ. ಆದರೆ ಪ್ರತಿ ಸಲನೂ ಅವರ ಹತ್ರ ಸಹಾಯ ಕೇಳೋದು ಎಷ್ಟು ಸರಿ ಹೇಳು? ಅವರು ನನ್ನ ಸ್ವಂತ ಅಣ್ಣನಿಗಿಂತಲೂ ಹೆಚ್ಚಾಗಿ ಸಹಾಯ ಮಾಡಿದ್ದಾರೆ. ಬಹುಶಃ ನನಗೆ ಸ್ವಂತ ಅಣ್ಣ ಇದ್ದಿದ್ರೆ ಕೂಡ ಇಷ್ಟೊಂದು ಸಹಾಯ ಮಾಡ್ತಿರ್ಲಿಲ್ವೇನೋ. ಆದರೆ ಒಬ್ಬ ಒಳ್ಳೆ ವ್ಯಕ್ತಿ ಒಳ್ಳೆ ಮನಸ್ಸಿನಿಂದ ನಮಗೆ ಸಹಾಯ ಮಾಡ್ತಿದ್ದಾರೆ ಅಂದ ಮಾತ್ರಕ್ಕೆ ಪ್ರತಿ ಸಲನೂ ಅವ್ರ ಹತ್ರ ಸಹಾಯ ಕೇಳೋದು ಏನು ಚೆನ್ನಾಗಿರುತ್ತೆ ಹೇಳು? ಅದು ನನಗೆ ಇಷ್ಟ ಕೂಡ ಆಗೋದಿಲ್ಲ ಎಂದಳು ಆರಾಧ್ಯ.